ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ.
1975 ಮಾರ್ಚ್ 17ರಂದು ಆಕಾಶದಿಂದ ಈ ಭೂಮಿಗೆ ಮಿನುಗು ನಕ್ಷತ್ರವೊಂದು ದೊರಕಿತು. ಅದು ಕನ್ನಡಿಗರ ಆರಾಧ್ಯ ದೈವ, ಕರ್ನಾಟಕ ರತ್ನ, ಪದ್ಮಭೂಷಣ, ಗಾನಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರ 5 ಜನ ಮಕ್ಕಳಲ್ಲಿ ಕೊನೆಯ ಪ್ರೀತಿಯ ಕಂದನಾಗಿ, ಈ ಭೂಮಿಗೆ ಸದಾಕಾಲ ಮಿನುಗುವ ನಕ್ಷತ್ರವಾಗಿ, ಮರೆಯದ ಮಾಣಿಕ್ಯನಾಗಿ, ಕನ್ನಡ ಬೆಳ್ಳಿತೆರೆಯ ಧ್ರುವತಾರೆಯಾಗಿ, ಅಭಿಮಾನಿಗಳ ದೇವರಾಗಿ, ನಗುವಿನ ರಾಯಭಾರಿಯಾಗಿ ಕರುನಾಡಲ್ಲಿ ಜನಿಸಿದರು. ಅವರು ಬೇರೆ ಯಾರೂ ಅಲ್ಲ, ಈ ಜಗತ್ತು ಇರುವವರೆಗೂ, ಸೂರ್ಯ ಚಂದ್ರ ಇರುವವರೆಗೂ ಕನ್ನಡಿಗರ ಹೃದಯಗಳಲ್ಲಿ ಅಜರಾಮರವಾಗಿ ನೆಲೆ ನಿಂತಿರುವ ಮರೆಯದ ಮಾಣಿಕ್ಯ, ವೀರ ಕನ್ನಡಿಗ, ನಮ್ಮೆಲ್ಲರ ಆರಾಧ್ಯ ದೈವ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರೇ ನಮ್ಮೆಲ್ಲರ ಪ್ರೀತಿಯ ಅಪ್ಪು, ಪವರ್ ಸ್ಟಾರ್. ಆದರೆ ನಾವೆಲ್ಲ ಕನ್ನಡಿಗರು ಪುನೀತ್ ರಾಜ್ಕುಮಾರ್ ಅವರನ್ನ ಅಭಿಮಾನಿಗಳ ದೇವರೆಂದು ಪೂಜ್ಯ ಭಾವನೆಯಿಂದ ಪೂಜಿಸುತ್ತಿದ್ದೇವೆ, ಆರಾಧಿಸುತ್ತಿದ್ದೇವೆ. ಬನ್ನಿ ಸಕಲ ಸಜ್ಜನ ಬಂಧುಗಳೇ, ಅಪ್ಪು ಸರ್ ಅವರ ದೇವಸ್ಥಾನಕ್ಕೆ. ಅಪ್ಪು ಸರ್ ಅವರನ್ನ ಪೂಜಿಸಿ, ಭಕ್ತಿಯಿಂದ ಪ್ರಾರ್ಥಿಸಿ, ನಮಸ್ಕರಿಸಿ ಆಶೀರ್ವಾದ ಪಡೆಯೋಣ. ಬಂಧುಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇದು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ದೇವಸ್ಥಾನ, ಪುಣ್ಯಭೂಮಿ. ಆ ಭಗವಂತನಿಗೆ ಒಳ್ಳೆಯವರನ್ನ ಕಂಡ್ರೆ ತುಂಬಾ ಪ್ರೀತಿ. ಅದಕ್ಕೆ ಅವರನ್ನು, ಒಳ್ಳೆಯವರನ್ನ ಬೇಗ ತನ್ನ ಹತ್ತಿರ ಕರೆಸ್ಕೊಳ್ತಾನೆ. ಆ ಭಗವಂತನಿಗೆ ನಮ್ಮ ಅಪ್ಪು ಸರ್ ಮೇಲೆ ತುಂಬಾ ಪ್ರೀತಿ ಅಂತ ಕಾಣುತ್ತೆ. ಕೋಟ್ಯಾಂತರ ಭಾರತೀಯರಿಂದ, ಕನ್ನಡಿಗರಿಂದ ಅಕ್ಟೋಬರ್ 29, 2021ರಂದು ಆ ದೇವರು ನಮ್ಮೆಲ್ಲರ ಅಭಿಮಾನಿಗಳ ದೇವರನ್ನ ತನ್ನ ಹತ್ತಿರ ಕರೆಸ್ಕೊಂಡ್ಬಿಟ್ಟ. ಕೋಟ್ಯಾಂತರ ಭಕ್ತರ ನಮ್ಮ ಅಪ್ಪು ದೇವರನ್ನ ನೀನಿಷ್ಟು ಬೇಗ ಯಾಕೆ ಕರೆಸಿಕೊಂಡೆ ದೇವ್ರೆ? ಅದು ಕೇವಲ 47 ವರ್ಷದ ನಮ್ಮ ಅಪ್ಪು ದೇವರನ್ನ. ಕೋಟ್ಯಾಂತರ ಭಕ್ತರಿಗೆ ಎಷ್ಟೊಂದು ಸಂಕಟ, ನೋವು, ದುಃಖವಾಯಿತು ಅಂತ ನಿನಗೆ ಅರಿವಿಲ್ಲವೇ? ಆ ದೇವರು ನಮ್ಮ ಜೊತೆ ಇರೋದಕ್ಕೆ ನಿನಗೆ ಅಸೂಯೆ ಆಯ್ತಾ? ಕೋಟ್ಯಾಂತರ ಭಕ್ತರು ನಮ್ಮ ದೇವರನ್ನ ಆರಾಧಿಸುವುದು ನಿನಗೆ ಸಹಿಸಲು ಆಗಲಿಲ್ಲವೇ? ಭಾರತೀಯರಿಂದ, ಕನ್ನಡಿಗರಿಂದ ನಮ್ಮ ಅಪ್ಪು ದೇವರನ್ನ ನಿನ್ನ ಹತ್ತಿರ ಕರೆಸ್ಕೊಂಡ್ಬಿಟ್ಟೆ. ಕೋಟ್ಯಾಂತರ ಅಭಿಮಾನಿಗಳ ಕಣ್ಣೀರಿನ ಕಡಲಲ್ಲಿ ತೇಲಿಸಿ ನಮ್ಮ ದೇವರನ್ನ ನಿನ್ನ ಹತ್ತಿರ ಕರೆಸಿಕೊಂಡು ನಿಸ್ವಾರ್ಥಿಯಲ್ಲವೇ ನೀನು? ಇಂದಿನಿಂದ ನಾನು ನಿನ್ನ ಮೇಲಿಟ್ಟಿರುವ ಭಕ್ತಿ ಪ್ರೀತಿಗೆ ನನ್ನ ತಿಲಾಂಜಲಿ. ನಿನ್ನನ್ನು ನಾನು ಯಾವತ್ತೂ ನಂಬಲ್ಲ, ಪೂಜಿಸಲ್ಲ. ನಿನಗೆ ನನ್ನಂಥ ಸಾಮಾನ್ಯರನ್ನ ನಿನ್ನ ಬಳಿ ಕರೆಸಿಕೊಳ್ಳುವುದಕ್ಕಿಂತ ಭಾರತೀಯರ ಆಸ್ತಿಯಾಗಿದ್ದ, ಸಾಂಸ್ಕೃತಿಕ ರಾಯಭಾರಿಯಾಗಿದ್ದ ನಮ್ಮ ಅಪ್ಪು ಸರ್ ಅವರನ್ನು ಅವಸರವಾಗಿ ನಮ್ಮಿಂದ ಕಿತ್ಕೊಂಡೆ. ಓ ಕರುಣೆ ಇಲ್ಲದ ಭಗವಂತ, ನಿನಗೆ ನನ್ನ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಪ್ಪು ಸರ್, ಕೆಲವರು ಸತ್ತ ಮೇಲೆ ದೇವರಾಗ್ತಾರೆ, ಆದರೆ ನೀವು ಬದುಕಿದ್ದಾಗಲೇ ನಮ್ಮೆಲ್ಲರ ದೇವರಾದ್ರಿ, ಆದರ್ಶ ಪುರುಷರಾದ್ರಿ, ಅಜಾತ ಶತ್ರುವಾದ್ರಿ, ಪುಟಾಣಿಗಳ ಪಾಲಿಗೆ ಪ್ರೀತಿಯ ಅಪ್ಪು ಸರ್ ಆದ್ರಿ, ದೇವ ಮಾನವರಾದ್ರಿ, ದೇವತಾ ಮನುಷ್ಯನಾಗಿ ಬಾಳಿ ಬದುಕಿ ತೋರಿಸಿದ್ರಿ. ನೀವಿಲ್ಲದ ಕನ್ನಡ ಚಿತ್ರರಂಗ ತುಂಬ ಬಡವಾಗಿದೆ, ಅನಾಥವಾಗಿದೆ, ದಿಕ್ಕೇ ತೋಚದಂತಾಗಿದೆ. ಚಿತ್ರರಂಗದಲ್ಲಿ ನೀವು ಬಿಟ್ಟು ಹೋದ ಹೆಜ್ಜೆ ಗುರುತುಗಳು ಮರೆಯಲು ಸಾಧ್ಯನಾ ಅಪ್ಪು ಸರ್? ಕನ್ನಡ ಚಿತ್ರರಂಗದಲ್ಲಿ ನಂಬರ್ 1 ಸ್ಥಾನದಲ್ಲಿ ಮಿಂಚಿದ್ರಿ. ಆದರೆ ಆ ನಂಬರ್ 1 ಸ್ಥಾನ ಎನ್ನುವುದು ಯಾವತ್ತೂ ನಿಮ್ಮ ತಲೆಗೆ ಇರಲಿಲ್ಲ. ದೊಡ್ಡ ಮನೆಯ ಮುದ್ದಿನ ಕಿರಿಯ ಮಗನಾಗಿ ಅಣ್ಣ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಯ, ವಿನಯ, ಸರಳತೆಯಿಂದ ಭಾರತೀಯರೆಲ್ಲರ ಹೃದಯ ಗೆದ್ದ ಹೃದಯವಂತ ನೀವು. ತುಂಬಿದ ಕೊಡ ಯಾವತ್ತೂ ತುಳುಕುವುದಿಲ್ಲ ಎಂಬ ಗಾದೆ ಮಾತಿಗೆ ನಿಮ್ಮ ಆದರ್ಶಮಯವಾದ ಬದುಕು ಉದಾಹರಣೆಯಾಯಿತು. ನೀವು ಬಿಟ್ಟು ಹೋದ ನಂಬರ್ 1 ಸ್ಥಾನ ಇನ್ನೂ ಹಾಗೇ ಇದೆ. ನಿಮಗೆ ನೀವೇ ಸಾಟಿ, ಅಪ್ಪು ಸರ್ಗೆ ಅಪ್ಪು ಸರೇ ಸಾಟಿ. ಕನ್ನಡ ಬೆಳ್ಳಿತೆರೆಗೆ ನೀವು ಕೊಟ್ಟ ಕೊಡುಗೆ ಅಪಾರ, ಅವಿಸ್ಮರಣೀಯ. ನೀವು ಬಿಟ್ಟು ಹೋದ ಸ್ಥಾನವನ್ನು ಯಾರಿಂದಲೂ ತುಂಬಲು ಸಾಧ್ಯವಿಲ್ಲ. ನೀವೇ ಮತ್ತೊಮ್ಮೆ ಹುಟ್ಟಿ ಬರಬೇಕು. ನಿಮಗೋಸ್ಕರ ಆ ಸ್ಥಾನ ಕಾಯ್ತಿದೆ ಅಪ್ಪು ಸರ್. ಕರುನಾಡಿನ ಬೆಳ್ಳಿತೆರೆಗೆ ನೀವು ಕೊಟ್ಟ ಚಿತ್ರಗಳು ನಮ್ಮೆಲ್ಲರ ಜೀವನಕ್ಕೆ ಆದರ್ಶ, ಮೌಲ್ಯಯುತ ಪಾಠಗಳಾಗಿವೆ. ಅಂಥ ಚಿತ್ರಗಳನ್ನು ನಾವು ಯಾವತ್ತಾದರೂ ಮರೆಯುವುದುಂಟೆ ಅಪ್ಪು ಸರ್? ನೀವು ಪುಟ್ಟ ಕಂದನಾಗಿ, ಬಾಲ ಕಲಾವಿದನಾಗಿ ಮೊಟ್ಟ ಮೊದಲು 1976ರಲ್ಲಿ ಪ್ರೇಮದ ಕಾಣಿಕೆಯ ಚಿತ್ರದಲ್ಲಿ ಕಾಣಿಸಿಕೊಂಡ್ರಿ. ಆಮೇಲೆ ಸನಾದಿ ಅಪ್ಪಣ್ಣ, ತಾಯಿಗೆ ತಕ್ಕ ಮಗ, ವಸಂತ ಗೀತ, ಭೂಮಿಗೆ ಬಂದ ಭಗವಂತ, ಭಾಗ್ಯವಂತ, ಹೊಸ ಬೆಳಕು, ಚಲಿಸುವ ಮೋಡಗಳು, ಭಕ್ತ ಪ್ರಹ್ಲಾದ, ಎರಡು ಕನಸುಗಳು, ಯಾರಿವನು, ಬೆಟ್ಟದ ಹೂ, ಶಿವಮೆಚ್ಚಿದ ಕಣ್ಣಪ್ಪ, ಪರಶುರಾಮ, ಸುಮಾರು 14 ಚಿತ್ರಗಳಲ್ಲಿ ಬಾಲಕಲಾವಿದನಾಗಿ ನಟಿಸಿದ್ರಿ. ಇದರಲ್ಲಿ ಎಲ್ಲವೂ ಸೂಪರ್ ಹಿಟ್ ಚಿತ್ರಗಳೇ. 1985ರಲ್ಲಿ ಬಿಡುಗಡೆಯಾದ ಬೆಟ್ಟದ ಹೂ ಚಿತ್ರಕ್ಕೆ ಅತ್ಯುತ್ತಮ ಬಾಲನಟ ಅಂತ ರಾಷ್ಟ್ರ ಪ್ರಶಸ್ತಿಯನ್ನು ಅಂದಿನ ರಾಷ್ಟ್ರಪತಿಗಳಿಂದ ಪಡೆದ ನಮ್ಮ ಹೆಮ್ಮೆಯ ಕಣ್ಮಣಿ ನೀವು. ತದನಂತರ ನೀವು ನಾಯಕ ನಟನಾಗಿ 2002ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪು ಚಿತ್ರದಲ್ಲಿ ನಟಿಸಿದ್ರಿ. ಮೊದಲ ಪ್ರಯತ್ನದಲ್ಲೇ ಸಿಲ್ವರ್ ಜುಬ್ಲಿ ಆಚರಿಸಿದ ಹೆಮ್ಮೆ ನಮಗೆ.
ನೀವು ಅಭಿ, ವೀರ ಕನ್ನಡಿಗ, ಮೌರ್ಯ, ಆಕಾಶ್, ನಮ್ಮ ಬಸವ, ಅಜಯ್, ಅರಸು, ಮಿಲನ, ಬಿಂದಾಸ್, Vamshi, Raj the showman, Ram, Prithvi, Jackie, ಹುಡುಗರು, ಪರಮಾತ್ಮ, ಅಣ್ಣ ಬಾಂಡ್, ಯಾರೇ ಕೂಗಾಡಲಿ, ನಿನ್ನಿಂದಲೇ, ಪವರ್, ಮೈತ್ರಿ, ರಣವಿಕ್ರಮ, ಚಕ್ರವ್ಯೂಹ, ದೊಡ್ಮನೆ ಹುಡುಗ, ರಾಜಕುಮಾರ, ಅಂಜನಿ ಪುತ್ರ, ನಟ ಸಾರ್ವಭೌಮ, ಯುವರತ್ನ, ಜೇಮ್ಸ್ ಮತ್ತು ಗಂಧದ ಗುಡಿ. ಒಟ್ಟು 45 ಚಿತ್ರಗಳಲ್ಲಿ ಅಭಿನಯಿಸಿದರಲ್ಲಿ. ಇದರಲ್ಲಿ ಎಲ್ಲವೂ ಸೂಪರ್ ಹಿಟ್ ಚಿತ್ರಗಳೇ. ಅಪ್ಪು ಸರ್, ಕಲಾದೇವತೆಯ ಆಶೀರ್ವಾದದಿಂದ ಕನ್ನಡ ಚಿತ್ರರಂಗದಲ್ಲಿ ಅದ್ಭುತ ನೃತ್ಯಪಟುವಾಗಿ ಮಿಂಚಿದಿರಿ. ನಿಮ್ಮಂಥ ಅದ್ಭುತ ನೃತ್ಯವನ್ನು ಮಾಡುವ ಕಲಾವಿದ ಹುಟ್ಟಿ ಬರಲೇ ಇಲ್ಲ. ಇದರಿಂದ ಅನೇಕ ರಿಯಾಲಿಟಿ ಶೋಗಳಲ್ಲಿ ನೃತ್ಯ ಕಾರ್ಯಕ್ರಮಕ್ಕೆ ಜಡ್ಜಾಗಿ ನೀವು ಕೆಲಸ ಮಾಡಿದಿರಿ. ಇನ್ನೂ ಅಲ್ಲದೆ ಫೈಟ್ ಮತ್ತು ಡಾನ್ಸ್ ಅಂದರೆ ನೆನಪಾಗುವುದೇ ನಮ್ಮ ಅಪ್ಪು ಸರ್. ನವರಸಗಳ ಕಲೆಗಳಲ್ಲಿ ಎಲ್ಲವೂ ನಿಮ್ಮಲ್ಲಿ ಸೇರಿತ್ತು. ಅಂಥ ಅದ್ಭುತವಾದ ಕಲಾ ಸರಸ್ವತಿಯ ಪುತ್ರನಾಗಿ ಕನ್ನಡಿಗರನ್ನು ಇಷ್ಟು ವರ್ಷ ರಂಜಿಸಿದಿರಿ. ನಿಮ್ಮನ್ನು ಕಲಾದೇವತೆ ಯಾವತ್ತೂ ಮರೆಯುವುದುಂಟೆ ಅಪ್ಪು ಸರ್. ಬರೀ ನಾಯಕ ನಟನಾಗಿ ಅಲ್ಲದೆ ನಿರ್ಮಾಪಕನಾಗಿ ಕನ್ನಡ ಚಿತ್ರರಂಗಕ್ಕೆ ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡಲು PRK Parvathamma Rajkumar ಎಂಬ ಚಿತ್ರ ನಿರ್ಮಾಣ ಸಂಸ್ಥೆಯನ್ನು ಹುಟ್ಟುಹಾಕಿ ಅನೇಕ ಪ್ರತಿಭಾವಂತ ಹೊಸ ಕಲಾವಿದರಿಗೆ ಅವಕಾಶ ಮಾಡಿಕೊಟ್ರಿ. ನೀವು ಕನ್ನಡ ಚಿತ್ರರಂಗಕ್ಕೆ ನೀಡಿದ ಕೊಡುಗೆಗಾಗಿ ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಪಡೆದುಕೊಂಡ್ರಿ. ಆದರೂ ನಾನೊಬ್ಬ ದೊಡ್ಡ ಸ್ಟಾರ್ ಅಂತ ಯಾವತ್ತೂ ವರ್ತಿಸಲಿಲ್ಲ. ಅದಕ್ಕೆ ಹೇಳೋದು ಅಪ್ಪು ಸರ್, ತುಂಬಿದ ಕೊಡ ಯಾವತ್ತೂ ತುಳುಕುವುದಿಲ್ಲ ಅಂತ. ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಅಭಿಮಾನಿಗಳನ್ನೇ ದೇವರು ಅಂದ್ರೆ, ಆದರೆ ಅದು ಸುಳ್ಳು ಅಪ್ಪು ಸರ್. ನೀವೇ ನಮ್ಮೆಲ್ಲರ ದೇವರು, ಅಭಿಮಾನಿಗಳ ದೇವರು. ಇದನ್ನು ನೀವು ಒಪ್ಪಿಕೊಳ್ಳಲೇಬೇಕು ಅಪ್ಪು ಸರ್. ನೀವಿಲ್ಲ, ನಮ್ಮೆಲ್ಲರನ್ನು ಬಿಟ್ಟು ಹೋಗಿದ್ದೀರಿ ಅಂತ ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ. ನೀವಿಲ್ಲ ಅನ್ನೋದು ಯಾವತ್ತೂ ಕನ್ನಡಿಗರ ಮನಸ್ಸಲ್ಲಿ ಬರುವುದಕ್ಕೆ ಸಾಧ್ಯನೇ ಇಲ್ಲ. ನೀವು ಕೋಟ್ಯಾಂತರ ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತವಾಗಿ ನೆಲೆ ನಿಂತಿದ್ದೀರಿ ಅಪ್ಪು ಸರ್. ತುಂಬ ದುಃಖವಾಗ್ತಿದೆ, ಕಣ್ಣೀರು ಬರ್ತಿದೆ, ಹೃದಯ ತುಂಬಿ ಬರ್ತಿದೆ, ಗಂಟಲು ಬಿಗಿಯಾಗ್ತಿದೆ ಅಪ್ಪು ಸರ್. ಪ್ಲೀಸ್, ದುಃಖ ತಡ್ಕೊಳಕ್ಕಾಗ್ತಿಲ್ಲ. ನೀವು ನಮ್ಮ ಜೊತೆಗಿದ್ದಾಗ ನಿಮ್ಮನ್ನು ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ. ನೀವೆಂಥ ಮರೆಯದ ಮಾಣಿಕ್ಯ, ಮುತ್ತುರಾಜರ ಮುತ್ತು ನೀವು ಅಪ್ಪು ಸರ್. ನೀವು ನಮ್ಮನ್ನೆಲ್ಲ ಬಿಟ್ಟು ಹೋದ ಮೇಲೇ ನಮಗೆಲ್ಲ ಗೊತ್ತಾಗಿದ್ದು.
ನೀವು ಎಷ್ಟೊಂದು ಸಮಾಜ ಸೇವೆ ಮಾಡಿದಿರಿ, ಎಷ್ಟೊಂದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ದುಡ್ಡು ಕೊಟ್ಟಿದ್ದೀರಿ, ಎಷ್ಟೊಂದು ಕನ್ನಡ ಶಾಲೆಗಳನ್ನು ದತ್ತು ತೆಗೆದುಕೊಂಡಿದ್ದೀರಿ, ಎಷ್ಟೊಂದು ಅನಾಥಾಶ್ರಮಗಳನ್ನು ನಡೆಸುತ್ತಿದ್ದೀರಿ, ಎಷ್ಟೊಂದು ವೃದ್ಧಾಶ್ರಮಗಳನ್ನು ನಡೆಸುತ್ತಿದ್ದೀರಿ, ಎಷ್ಟೊಂದು ಗೋಶಾಲೆಗಳನ್ನು ನಡೆಸುತ್ತಿದ್ದೀರಿ, ಎಷ್ಟೊಂದು ಮಕ್ಕಳಿಗೆ, ಜನರಿಗೆ ಆರೋಗ್ಯ ಹದಗೆಟ್ಟಾಗ ಧನ ಸಹಾಯ ಮಾಡಿದ್ದೀರಿ. ಅಪ್ಪು ಸರ್, ನೀವು ಸಮಾಜಕ್ಕಾಗಿ ಮಾಡಿದ ನಿಸ್ವಾರ್ಥ ಸೇವೆ ಒಂದ ಎರಡ ಲೆಕ್ಕಕ್ಕೆ ಸಿಗುತ್ತಿಲ್ಲ ಅಪ್ಪು ಸರ್. ಯಾರಿಗೆ ಧನ ಸಹಾಯ ಮಾಡಿದ್ರು ನಾನು ದುಡ್ಡು ಕೊಟ್ಟಿದ್ದೀನಿ ಅಂತ ಎಲ್ಲೂ ಹೇಳಬಾರ್ದು ಅಂತ, ಮಾಡಿದ ಸಹಾಯ ಪ್ರಚಾರಕ್ಕೆ ಬರಬಾರ್ದು ಅಂತ ಅವರಿಂದ ಭಾಷೆ ತಗೋತಾ ಇದ್ರಿ. ಎಡಗೈಯಿಂದ ಕೊಟ್ಟದ್ದು ಬಲಗೈಗೆ ಗೊತ್ತಾಗಬಾರ್ದು ಅಂತ ನಿಸ್ವಾರ್ಥ ಜನಸೇವೆ, ಸಮಾಜ ಸೇವೆ ಮಾಡಿದ್ರಿ. ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಬಡವರ, ನಿರ್ಗತಿಕರ, ಅನಾಥರ ಕಣ್ಣೀರು ಒರೆಸಿದ ನಿಮ್ಮ ನಿಸ್ವಾರ್ಥ ಸಮಾಜ ಸೇವೆಗೆ ನನ್ನದೊಂದು ಸೆಲ್ಯೂಟ್ ಅಪ್ಪು ಸರ್. ಯಾವುದೋ ಅನಾಥಾಶ್ರಮಕ್ಕೋ ಆಸ್ಪತ್ರೆಗೋ ಹೋಗಿ ಒಂದೆರಡು ಬ್ರೆಡ್ಡು ಬಿಸ್ಕೆಟ್ಟು ಕೊಟ್ಟು ಪೇಪರಲ್ಲಿ, ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸಿಕೊಂಡು ಫೋಸು ಕೊಡುವ ಇಂದಿನ ಸ್ವಾರ್ಥಿ ಸಮಾಜ ಸೇವಕರಿಗೆ ಏನನ್ನಬೇಕು ಅಪ್ಪು ಸರ್? ನಿಸ್ವಾರ್ಥಕ್ಕೆ, ಸಮಾಜ ಸೇವೆಗೆ, ಬಡವರ ಉದ್ಧಾರಕ್ಕಾಗಿ ಮಾಡಿದ ನಿಮ್ಮ ಸೇವೆ ಈ ಜಗತ್ತು ಯಾವತ್ತೂ ಮರೆಯುವುದಿಲ್ಲ ಅಪ್ಪು ಸರ್. ನೀವು ಬದುಕಿದ್ದಾಗ ಮಾಡಿದ್ದು ಸಾಲದೆ ನೀವು ಹೋದ ಮೇಲೂ ನಿಮ್ಮ ಕಣ್ಣುಗಳನ್ನು ಅಂಧರಿಗೆ ನೀಡಿ ಅವರ ಬಾಳಿಗೆ ಬೆಳಕಾದ ನೀವು ನಿಜವಾದ ಪರಮಾತ್ಮ. ನೇತ್ರದಾನ ಮಹಾದಾನ ಅಂತ ಹೇಳಿದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ತಂದೆಗೆ ತಕ್ಕ ಮಗ ನೀವು ಅಂತ ತೋರಿಸಿದ್ರಿ. ನೀವು ಕನ್ನಡ ಚಿತ್ರರಂಗಕ್ಕೆ, ಸಮಾಜ ಸೇವೆಗೆ ನೀಡಿದ ಕೊಡುಗೆ ಅಪಾರ ಮತ್ತು ಅನನ್ಯ. ನೀವು ಕರುನಾಡಿಗೆ ನೀಡಿದ ನಿಸ್ವಾರ್ಥ ಸಮಾಜ ಸೇವೆಯನ್ನು ನಾವೆಲ್ಲ ಕನ್ನಡಿಗರು ತಪ್ಪದೇ ಪಾಲಿಸ್ತೀವಿ. ನಿಮ್ಮ ಆದರ್ಶ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ತೇವೆ. ಬಡವರ, ನಿರ್ಗತಿಕರ, ಪುಟಾಣಿ ಮಕ್ಕಳಲ್ಲಿ ನಿಮ್ಮನ್ನು ಕಾಣ್ತೇವೆ. ನಿಮ್ಮ ಹೆಜ್ಜೆ ಗುರುತಿನಲ್ಲಿ ನಾವೆಲ್ಲ ನಡೆಯುತ್ತೇವೆ. ನೀವಿಲ್ಲ ಅಂತ ನಾವು ಕನ್ನಡಿಗರು ಯಾವತ್ತೂ ಅಂದ್ಕೊಳ್ಳೋದಿಲ್ಲ ಅಪ್ಪು ಸರ್. ಮಾರ್ಚ್ 17 ಬಂತೆಂದರೆ ಅದು ಕನ್ನಡಿಗರ ಹಬ್ಬ, ನಮ್ಮೆಲ್ಲರ ನಾಡ ಹಬ್ಬ, ಅದು ನಿಮ್ಮ ಹುಟ್ಟು ಹಬ್ಬ ಅಪ್ಪು ಸರ್. ಕಳೆದ 2 ವರ್ಷಗಳಿಂದ ನೀವಿಲ್ಲದ ನಿಮ್ಮ ಹುಟ್ಟು ಹಬ್ಬವನ್ನು ಆಚರಿಸುತ್ತಿದ್ದೇವೆ, ರಾಜನಿಲ್ಲದ ಅರಮನೆಯಂತೆ. ಆದರೂ ಅದು ಅನಿವಾರ್ಯ. ನಿಮ್ಮ ಅನುಪಸ್ಥಿತಿಯಲ್ಲಿ ಕೋಟ್ಯಾಂತರ ಕನ್ನಡ ಮನಸ್ಸುಗಳು ನಿಮ್ಮ ಹುಟ್ಟುಹಬ್ಬವನ್ನು ಆಚರಿಸಲು ಸಜ್ಜಾಗಿವೆ ಅಪ್ಪು ಸರ್. ಕಳೆದ ರಾತ್ರಿಯಿಂದಲೇ ಹುಟ್ಟುಹಬ್ಬದ ಸಂಭ್ರಮವನ್ನು ಕಣ್ತುಂಬಿಕೊಳ್ಳಲು ಸಿದ್ಧರಾಗಿದ್ದಾರೆ. ಅದು ನೀವು ನಟಿಸಿದ ಅದ್ಭುತ ಯಶಸ್ಸು ಪಡೆದ ಜಾಕಿ ಚಿತ್ರವನ್ನು ಮತ್ತೊಮ್ಮೆ ಕಣ್ತುಂಬಿಕೊಂಡು ನಿಮ್ಮ ಹುಟ್ಟುಹಬ್ಬವನ್ನು ನಾಡ ಹಬ್ಬವನ್ನಾಗಿ ಆಚರಿಸುವ ಮೂಲಕ, ಅದು ಅಲ್ಲದೆ ಸ್ಫೂರ್ತಿ, ಉತ್ಸಾಹ, ಚಿಲುಮೆಯಾಗಿದ್ದ ನೀವು ನಿಮ್ಮ ಹುಟ್ಟುಹಬ್ಬವನ್ನು ಇನ್ಸ್ಪಿರೇಷನ್ ಡೇಯನ್ನಾಗಿ ಆಚರಿಸುತ್ತಿದ್ದೇವೆ. ನೀವು ಕೊಟ್ಟ ಕೊಡುಗೆ ಎಷ್ಟು ಹೇಳಿದರೂ ತೀರದು. ರೈತರ ಬೆನ್ನೆಲುಬಾಗಿ ನಿಂತು ಕರ್ನಾಟಕ ಸರ್ಕಾರದ ನಂದಿನಿ ಹಾಲಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಒಂದು ಪೈಸೆನೂ ಇಲ್ಲದೆ ಕೆಲಸ ಮಾಡಿದ್ರಿ. ರೈತರಿಗೆ, ಹೈನುಗಾರಿಕೆಗೆ ಉತ್ತೇಜನ ಕೊಟ್ರಿ. ನೀವು ನೀಡಿದ ಅನನ್ಯ ಕೊಡುಗೆಗೆ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮೈಸೂರು ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನಮ್ಮ ರಾಜ್ಯ ಸರ್ಕಾರ ನಿಮ್ಮ ಸವಿ ನೆನಪಿನಲ್ಲಿ ಪುನೀತ್ ಹೃದಯ ಜ್ಯೋತಿ ಯೋಜನೆಯನ್ನು ಜಾರಿಗೆ ತಂದಿದೆ. ಕರುನಾಡಿನ ಎಲ್ಲ ಸರ್ಕಾರಿ, ತಾಲೂಕು ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸಾರ್ವಜನಿಕರಿಗೆ ಹೃದಯ ಕಾಯಿಲೆಗೆ ತಕ್ಷಣದ ಚಿಕಿತ್ಸೆ, ವೈದ್ಯಕೀಯ ಸೌಲಭ್ಯವನ್ನು ಕಲ್ಪಿಸಲು ಪುನೀತ್ ಹೃದಯ ಜ್ಯೋತಿ ಎಂಬ ಯೋಜನೆ ಪ್ರಾರಂಭಿಸಿದೆ. ಹೃದಯದ ರೋಗಿಗಳು ನಿಮ್ಮ ಹೆಸರಿನ ಯೋಜನೆಯಿಂದ ಬೇಗ ಚೇತರಿಸಿಕೊಂಡು ಹಸನ್ಮುಖಿಗಳಾಗಿ ಆರೋಗ್ಯವಂತರಾಗಲಿ ಅಂತ ನಮ್ಮ ಶುಭ ಹಾರೈಕೆ. ನಿಮಗೆ ಕನ್ನಡಿಗರ ಪರವಾಗಿ, ಭಾರತೀಯರೆಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಪುನೀತ್ ಸರ್. ನಿಮ್ಮ ದೇಹ ನಮ್ಮೊಂದಿಗೆ ಇಲ್ಲ, ಆದರೆ ನಿಮ್ಮ ಪವಿತ್ರವಾದ ಆತ್ಮ ನಮ್ಮ ಜೊತೆಗಿದೆ. ನೀವು ಸದಾ ನಮ್ಮೆಲ್ಲರ ಜೊತೆಯಲ್ಲಿ ಇದ್ದೀರಿ. ನಮಗೆಲ್ಲ ಮಾರ್ಗದರ್ಶನ ಮಾಡ್ತಿದ್ದೀರಿ, ಭಾವೈಕ್ಯತೆ ತತ್ವಗಳನ್ನು ಹೇಳಿಕೊಡ್ತಿದ್ದೀರಿ, ನಮ್ಮೆಲ್ಲರ ಉಸಿರಿನಲ್ಲಿ ಉಸಿರಾಗಿದ್ದೀರಿ. ನೀವು ಇಲ್ಲ ಅಂತ ನಾವು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ. ಜೊತೆಗಿರದ ಜೀವ ಎಂದೆಂದಿಗೂ ಅಮರ. ಅಪ್ಪು ಅಮರ, ಅಪ್ಪು ಅಮರ, ಅಪ್ಪು ಅಮರ. ಜೈ ಅಪ್ಪು ಸರ್, ಜೈ ಕರ್ನಾಟಕ ಮಾತೆ, ಜೈ ಕನ್ನಡಿಗ. ನಮಸ್ಕಾರ.
ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ, ಯೋಗವೊಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
Once more.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ.